ತಮಗೆ ಗೊತ್ತಿದೆ, ಮೊನ್ನೆ ಒಂದು ಘಟನೆ ಘಟಿತ್ತು. ಅದಕ್ಕೆ ತಕ್ಕ ನಾವು ಕೆಲವು ಕ್ರಮಗಳನ್ನು ವಹಿಸಿಕೊಂಡಿದ್ದೇವೆ ಬಿ ಬಿ ಎಂ ಪಿ ವತಿಯಿಂದ. ಇನ್ನು ಮುಂದೆ ಇದರ ಪುನರಾವೃತ್ತಿ ಆಗಬಾರ್ದು ಅಂತ ದೃಷ್ಟಿಗಳಿಂದ ದೃಷ್ಟಿಯಿಂದ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರು ಎಲ್ಲ ಮಾಲ್ಗಳಿಗೆ, ಅಂಗಡಿಗಳಿಗೆ ಒಂದು ನಿರ್ದೇಶನ ಕೊಡಬೇಕು ಅಂತ ಸೂಚನೆ ನೀಡಿದರು. ಆ ಪ್ರಕಾರ ನಾವು ಕರಡು ಮಾರ್ಗಸೂಚಿಯನ್ನು ತಯಾರು ಮಾಡಿದ್ದೇವೆ. ಅದು ಸ್ವಲ್ಪ ಕನ್ಸಲ್ಟೇಷನ್ನಲ್ಲಿ ಇದೆ. ಅದರಂತೆ ನಮ್ಮ ಸಂವಿಧಾನದಲ್ಲಿ ಈ ಪ್ರಕಾರ ವೇಷಭೂಷೆ ಮೇಲೆ, ಧರ್ಮ, ಜಾತಿ ಇತ್ಯಾದಿ ಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರಿಗೂ ನಿರ್ಬಂಧನೆ ನೀಡಲು ಬರುವುದಿಲ್ಲ. ಹೀಗಾಗಿ ಇನ್ನು ಮುಂದೆ ಯಾರು ಈ ಥರ ಮಾಡ್ತಾರೆ ಅದನ್ನು ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ಆಗಿರುವುದರಿಂದ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ. ಮಾಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಡಿಗಳನ್ನು ಆ ಟ್ರೇಡ್ ಲೈಸೆನ್ಸ್ ಏನಿದೆ ಅದು ಏನು ಪ್ರಾಬ್ಲಮ್ ಏನು ಉಂಟಾಗಿದೆ, ಮಾಲ್ಗೆ ಒಂದು ಸೆಪ್ರೇಟ್ ಆಗಿ ಟ್ರೇಡ್ ಲೈಸೆನ್ಸ್ ಇಲ್ಲ, ಅದು ಒಂದು ಸಾರ್ವಜನಿಕ ಸ್ಥಳ. ಅದರಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಮಾತ್ರ ನಾವು ಟ್ರೇಡ್ ಲೈಸೆನ್ಸ್ ನೀಡ್ತಿರುವುದರಿಂದ ಈ ಥರ ಮಾಲ್ ಎಂಟ್ರಿಯಲ್ಲಿನೇ ಮ್ಯಾನೇಜ್ಮೆಂಟ್ ಅವರು ಈ ಪ್ರಕಾರ ಅಡೆತಡೆ ಮಾಡಿದರೆ ಅಲ್ಲಿ ಇರ್ತಕ್ಕಂಥ ಎಲ್ಲಿ ಎಲ್ಲ ಅಂಗಡಿಗಳ ಟ್ರೇಡ್ ಲೈಸೆನ್ಸನ್ನು ಕ್ಯಾನ್ಸಲ್ ಆಗಿಬಿಡುತ್ತೆ. ಹೀಗಾಗಿ ಅದು ಆ ದಿಕ್ಕಿನಲ್ಲಿ ನಾವು ಇದು ಮಾರ್ಗಸೂಚಿಯನ್ನು ಜಾರಿ ಮಾಡ್ತಾ ಇದ್ದೇವೆ. ಟ್ರೇಡ್ ಲೈಸೆನ್ಸ್ ರೂಲ್ಸ್ನಲ್ಲಿಯೂ ಕೂಡ ಬದಲಾವಣೆ ತರಬೇಕಾಗಿರುತ್ತದೆ. ಅದಕ್ಕೆ ಕೂಡ ನಾವು ನಮ್ಮ ವಿಶೇಷ ಆಯುಕ್ತರು ವೆಲ್ಫೇರ್ ಅವರು ನೋಡ್ಕೊ ನೋಡ್ತಾ ಇದ್ದಾರೆ. Trade licence, health and welfare ಅವರು ಈ ದಿಕ್ಕಿನಲ್ಲಿ ಟ್ರೇಡ್ ಲೈಸೆನ್ಸ್ನಲ್ಲಿಯೂ ಕೂಡ ನಾವು ಈ ಕಂಡೀಷನ್ ಹಾಕ್ತೇವೆ.